ಸ್ನೇಹಿತರೇ ನಮಸ್ಕಾರ. ನನ್ನ ಕನಸಿಗೆ ನಿಮಗಿದು ಸ್ವಾಗತ ಸುಸ್ವಾಗತ. ಮಹಾಪತನ ಇದು ಮೆರೆದವರೆಲ್ಲ ಮಣ್ಣಾದ ಕಥೆ. ಈ ಮಹಾಪತನದ ಮೂರನೇ ಸಂಚಿಕೆಯಲ್ಲಿದೆ ಶಕುನಿ ಮಾಮ ಮೆರೆದು ಮಣ್ಣಾದ ಕಥೆ. ಶಕುನಿ ಯಾರಿಗೆ ತಾನೇ ಈ ಹೆಸರು ಗೊತ್ತಿಲ್ಲ. ಈಗಲೂ ಕುತಂತ್ರ ಬುದ್ಧಿ ಉಳ್ಳವನನ್ನ ಕಂಡ್ರೆ ಶಕುನಿ ಮಾಮ ಇದ್ದಂಗಿದೆಯಾ ಅಂತಾರೆ. ಆದರೆ ಈ ಶಕುನಿಯ ಎದೆಯೊಳಗಿನ ನೋವು, ಈತನ ಸೇಡು, ಗುರಿ ಮುಟ್ಟುವವರೆಗಿನ ಈತನ ಛಲ ನಿಮ್ಮನ್ನು ಖಂಡಿತವಾಗಿಯೂ ನಿಬ್ಬೆರಗಾಗಿಸುತ್ತೆ. ಶಕುನಿ ಬಗ್ಗೆ ನೀವರಿಯದ ಮಾಹಿತಿ ಇಲ್ಲಿದೆ ನೋಡಿ. ಈ ಶಕುನಿ ಗಾಂಧಾರ ದೇಶದ ರಾಜನ ಮಗ. ಈತನ ತಂದೆ ಸುಬಲ, ತಾಯಿ ಸುಧರ್ಮ. ಈ ರಾಜ ದಂಪತಿಗಳಿಗೆ ನೂರು ಜನ ಪುತ್ರರು, ಒಬ್ಬಳೇ ಒಬ್ಬಳು ಪುತ್ರಿ ಇದ್ದಳು. ಆ ನೂರು ಜನ ಗಂಡು ಮಕ್ಕಳ ಪೈಕಿ ಕಟ್ಟ ಕಡೆಯ ಮುದ್ದಿನ ಮಗನೇ ಶಕುನಿ. ಇನ್ನು ಈ ರಾಜ ದಂಪತಿಗಳ ಏಕೈಕ ಪುತ್ರಿಯೇ ಗಾಂಧಾರಿ. ಹಸ್ತಿನಾಪುರದ ರಾಜ ಧೃತರಾಷ್ಟ್ರನಿಗೆ ಶಕುನಿಯ ತಂಗಿ ಗಾಂಧಾರಿಯನ್ನು ಕೊಟ್ಟು ಮದುವೆ ಮಾಡುತ್ತಾರೆ ಆಕೆಯೇ ಹೆತ್ತವರು. ತಂಗಿಯದ್ರೆ ಪಂಚ ಪ್ರಾಣದಂತಿದ್ದ ಶಕುನಿಗೆ ಕುರುಡ ರಾಜನ ಜೊತೆ ತನ್ನ ತಂಗಿಯ ಮದುವೆ ಇಷ್ಟ ಇರಲಿಲ್ಲ. ಆದರೂ ಮದುವೆಯಾದ ಮೇಲೆ ಶಕುನಿ ತನ್ನ ಸಹೋದರಿಯ ಅರಮನೆಯಲ್ಲಿಯೇ ಬಹುತೇಕ ಜೀವನ ಕಳೆಯುವಂತಾಯಿತು. ತನ್ನ ಸೋದರಳಿಯ ದುರ್ಯೋಧನನ ಆಸ್ತಿಯಲ್ಲಿ ಪಾಲಾಗದಂತೆ ತಡೆಯಲು ಶಕುನಿ ಬಹಳಷ್ಟು ತಂತ್ರಗಾರಿಕೆ ಹೆಣೆಯುತ್ತಾನೆ. ಅರಗಿನ ಮನೆಯಲ್ಲಿ ಪಾಂಡವರನ್ನು ಕೊಲ್ಲಿಸುವ ಯತ್ನ, ಪಾಂಡವರಿಗೆ ಜೂಜಿಗೆ ಆಹ್ವಾನ, ಮೋಸದಿಂದ ಪಗಡೆಯಾಟದಲ್ಲಿ ಸೋಲಿಸಿದ್ದು, ಪಾಂಡವರನ್ನ ಕಾಡಿಗಟ್ಟಿದ್ದು, ದ್ರೌಪದಿಯ ವಸ್ತ್ರಾಪಹರಣ, ಒಂದೇ ಎರಡೇ ಪಾಂಡವರ ವಿರುದ್ಧ ನಡೆದ ಎಲ್ಲ ಮಸಲತ್ತುಗಳಿಂದ ಹಿಡಿದು ಕುರುಕ್ಷೇತ್ರ ಯುದ್ಧದವರೆಗೆ ಎಲ್ಲದರಲ್ಲೂ ಈ ಶಕುನಿಯ ಪಾತ್ರ ಬಹಳಷ್ಟಿದೆ. ಆದರೆ ಈತನ ಪರಾಕ್ರಮ ರಣರಂಗದಲ್ಲಿರಲಿಲ್ಲ. ಈತನದ್ದೇನಿದ್ರೂ ಅರಮನೆಯ ಶೌರ್ಯ, ಕುತಂತ್ರಗಳಲ್ಲಿ ಎತ್ತಿದ ಕೈ ಈ ಶಕುನಿ. ಆದರೆ ಅರಮನೆಯಲ್ಲಿದ್ದರೂ ಶಕುನಿಯ ಮನಸ್ಸಿಗೆ ನೆಮ್ಮದಿ ಮಾತ್ರ ಇರಲಿಲ್ಲ. ಅದ್ಯಾವುದೋ ಅವಮಾನ, ಯಾರಿಗೂ ಹೇಳಲಾಗದ ನೋವು, ಪ್ರತಿಕಾರದ ಜ್ವಾಲೆ ಸದಾ ಆತನ ಎದೆಯಲ್ಲಿ ಧಗಧಗಿಸುತ್ತಿತ್ತು. ಅದರ ಪರಿಣಾಮವೇ ಶಕುನಿ ಕೌರವರನ್ನ ಪಾಂಡವರ ವಿರುದ್ಧ ಎತ್ತಿಕಟ್ಟಿದ. ಅತಿ ದೊಡ್ಡ ಸಾವು ನೋವುಗಳಿಗೆ ಸಾಕ್ಷಿಯಾದ ಕುರುಕ್ಷೇತ್ರ ನಡೆಯಲು ಕಾರಣವಾದ. ದುರ್ಯೋಧನ ಹಾಗೂ ಈತನ ತೊಂಬತ್ತೊಂಬತ್ತು ಸಹೋದರರು ಸೇರಿ ಇಡೀ ಕುರುವಂಶವೇ ನಿರ್ನಾಮವಾಗಲು ಕಾರಣವಾಗಿದ್ದೇ ಈ ಶಕುನಿ ಮತ್ತು ಈತನ ಎದೆಯಲ್ಲಿ ಧಗಧಗಿಸುತ್ತಿದ್ದ ಸೇಡಿನ ಜ್ವಾಲೆ. ಅಸಲಿಗೆ ಈತನಿಗೆ ಸೇಡು ಇದ್ದಿದ್ದು ಪಾಂಡವರ ವಿರುದ್ಧ ಅಲ್ಲವೇ ಅಲ್ಲ. ಈತನ ಬದುಕಿನ ಏಕೈಕ ಉದ್ದೇಶವೇ ಕುರುವಂಶದ ನಿರ್ನಾಮವಾಗಿತ್ತು. ಹಾಗಾದರೆ ತನ್ನ ಸೋದರ ಅಳಿಯಂದಿರರೇ ಆದ ಕೌರವರ ಮೇಲೆ ಶಕುನಿ ಅದ್ಯಾಕೆ ಅಷ್ಟು ಸೇಡು ಇಟ್ಟುಕೊಂಡಿದ್ದ? ತನ್ನ ಸ್ವಂತ ತಂಗಿಯ ವಂಶವೇ ನಿರ್ವಂಶ ಮಾಡಲು ಶಕುನಿ ಪಣ ತೊಟ್ಟಿದ್ದಕ್ಕೆ ಕಾರಣವೇನಾದರೂ ಗೊತ್ತಾ? ಇಲ್ಲಿದೆ ನೋಡಿ.
ಶಕುನಿಯ ತಂಗಿ ಗಾಂಧಾರಿಯನ್ನು ಕುರುಡ ದೊರೆ ಧೃತರಾಷ್ಟ್ರನಿಗೆ ಕೊಟ್ಟು ಮದುವೆಯೇನೋ ಮಾಡಲಾಯಿತು. ಆದರೆ ಗಾಂಧಾರಿಯ ಜಾತಕದಲ್ಲಿ ದೋಷವಿದ್ದ ಕಾರಣ ಮೊದಲು ಮೇಕೆಯೊಂದಿಗೆ ಆಕೆಯ ಮದುವೆ ಮಾಡಿದ್ದರಂತೆ, ನಂತರ ಮೇಕೆ ಬಲಿ ಕೊಟ್ಟರಂತೆ. ಈ ವಿಚಾರ ಮುಂದೆ ಒಮ್ಮೆ ದುರ್ಯೋಧನನ ಅವಮಾನಕ್ಕೆ ಕಾರಣವಾಗುತ್ತದೆ. ಇದರಿಂದ ಕ್ರೋಧಗೊಂಡ ದುರ್ಯೋಧನ ತನ್ನ ತಾಯಿಯ ತಂದೆ ಹಾಗೂ ಅವನ ನೂರು ಜನ ಮಕ್ಕಳನ್ನು ಬಂಧಿಸಿ ಕತ್ತಲ ಕೋಣೆಯಲ್ಲಿ ಬಂದಿಯಾಗಿಟ್ಟು ಎಲ್ಲರಿಗೂ ದಿನಕ್ಕೆ ಒಂದೇ ಒಂದು ಹಿಡಿ ಆಹಾರ ಮಾತ್ರ ಊಟಕ್ಕೆ ಕೊಡುತ್ತಾನೆ. ದಿನವಿಡೀ ಸೇರಿ ಬರೀ ಒಂದು ಹಿಡಿ ಆಹಾರ ತಿನ್ನುವುದರಿಂದ ನಿತ್ರಾಣಗೊಂಡು ಶಕುನಿಯ ಹಲವು ಸಹೋದರರು ಹಸುವಿನಿಂದ ಬಳಲಿ ಬಳಲಿ ಸಾಯುತ್ತಾರೆ. ಇದನ್ನು ಗಮನಿಸಿದ ಶಕುನಿಯ ತಂದೆ ಸುಬಲ, ಹೀಗಾದರೆ ನಾವೆಲ್ಲರೂ ಸಾಯೋದು ಖಚಿತ, ಬದಲಾಗಿ ಎಲ್ಲರಿಗೂ ಕೊಡುವ ಹಿಡಿ ಆಹಾರವನ್ನು ನಾವು ಒಬ್ಬರಿಗೆ ಕೊಟ್ಟು ಆತನನ್ನು ಬದುಕಿಸಿ ನಾವು ಸಾಯೋಣ ಅಂತ ಅದೆಲ್ಲವನ್ನು ಶಕುನಿಗೆ ತಿನ್ನಲು ಕೊಟ್ಟು ಒಬ್ಬೊಬ್ಬರು ಸಾಯುತ್ತಾರೆ. ನಮ್ಮೆಲ್ಲರ ಪರವಾಗಿ ಶಕುನಿಯೊಬ್ಬ ಬದುಕಿ ನಮ್ಮೆಲ್ಲರ ಈ ಪರಿಸ್ಥಿತಿಗೆ ಕಾರಣವಾದ ಕೌರವರ ವಂಶ ನಿರ್ವಂಶ ಮಾಡಬೇಕು. ಈ ಗುರಿ ಶಕುನಿಗೆ ನೆನಪು ಹೋಗಬಾರದು ಎನ್ನುವ ಕಾರಣಕ್ಕಾಗಿ ಹೆತ್ತ ತಂದೆಯೇ ಶಕುನಿಯ ಕಾಲು ಮುರಿಯುತ್ತಾನೆ. ಪ್ರತಿದಿನ ಕುಂಟುತ್ತಾ ಹೆಜ್ಜೆ ಹಾಕುವಾಗ ನಿನ್ನ ಗುರಿ ನೆನಪಿಗೆ ಬರಬೇಕು ಎನ್ನುವುದು ಶಕುನಿಯ ತಂದೆಯ ಉದ್ದೇಶವಾಗಿತ್ತು. ಅಲ್ಲದೆ ಆತ ಸಾಯುವಾಗ ದುರ್ಯೋಧನನನ್ನು ಕರೆದು, ನಾವೆಲ್ಲರೂ ಸಾಯುತ್ತಿದ್ದೇವೆ, ನನ್ನ ಕೊನೆಯ ಪುತ್ರ ಶಕುನಿಯನ್ನಾದರೂ ಉಳಿಸು, ನಿನ್ನ ಜೊತೆಗೇ ಇರ್ತಾನೆ ಎಂದ ಕಾರಣ ದುರ್ಯೋಧನ ಶಕುನಿಯೊಬ್ಬನನ್ನ ಬದುಕಿಸಿದ. ಹಾಗಾಗಿಯೇ ಶಕುನಿಯ ಎದೆಯಲ್ಲಿ ನಿತ್ಯವೂ ಸೇಡಿನ ಜ್ವಾಲೆ ಧಗಧಗಿಸುತ್ತಿತ್ತು. ತಾನೊಬ್ಬನೇ ಎಲ್ಲ ಕೌರವರನ್ನ ಸಾಯಿಸಿ ತನ್ನ ತಂದೆಯ ಕಡೆಯ ಆಸೆ ಈಡೇರಿಸಲು ಸಾಧ್ಯವಿಲ್ಲ ಎನ್ನುವುದನ್ನು ಮನಗಂಡ ಶಕುನಿ ಕೌರವರ ಜೊತೆಗೇ ಇದ್ದು ಅವರನ್ನು ಸರ್ವನಾಶ ಮಾಡುವ ಪಣ ತೊಡುತ್ತಾನೆ. ಅಷ್ಟೇ ಅಲ್ಲ, ಅದನ್ನು ಅತ್ಯಂತ ನಾಜೂಕಿನಿಂದ ಇಡೀ ಜೀವನದಲ್ಲಿ ಎಲ್ಲಿಯೂ ಯಾರಿಗೂ ಅನುಮಾನ ಬಾರದಂತೆ ನೋಡಿಕೊಂಡು ಕುರುವಂಶವೇ ನಿರ್ನಾಮವಾಗಲು ಕಾರಣವಾಗುತ್ತಾನೆ. ಆ ಮೂಲಕ ತನ್ನ ವಂಶಸ್ಥರಿಗಾದ ದೌರ್ಜನ್ಯದ ಸೇಡು ತೀರಿಸಿಕೊಳ್ಳುತ್ತಾನೆ. ಅದಕ್ಕೇ ಹೇಳೋದು, ಎದುರುಗಡೆ ಇರುವ ಸಾವಿರ ಶತ್ರುಗಳಿಗಿಂತ ಬಗಲಲ್ಲಿರುವ ಒಬ್ಬ ಶತ್ರು ಅತ್ಯಂತ ಅಪಾಯಕಾರಿ ಅಂತ. ಇದಕ್ಕೆ ಈ ಶಕುನಿಯೇ ದೈತ್ಯ ಸಾಕ್ಷಿ.
ಕುರುಕ್ಷೇತ್ರದ ಹದಿನೆಂಟನೆಯ ದಿನ ಶಕುನಿಯ ಪಾಲಿನ ಕಟ್ಟಕಡೆಯ ದಿನ. ಆ ದಿನ ಸಹದೇವನಿಂದ ಶಕುನಿ ಹತನಾಗುತ್ತಾನೆ.
ಇದು ಈ ಶಕುನಿ ಮೆರೆದು ಮಣ್ಣಾದ ಕಥೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಶರಣು ಶರಣಾರ್ಥಿ.